ಸುಂದರ, ಪ್ರಶಾಂತ, ಮನಮೋಹಕ ದೃಶ್ಯ ವೈಭವದಿಂದ ಕಂಗೊಳಿಸುವ ಕರಾವಳಿ ಕರ್ನಾಟಕ ಮಳೆಗಾಲದ ಆಗಮನದೊಂದಿಗೆ ಜೀವಂತಿಕೆ ಮತ್ತು ಚೈತನ್ಯ ಪಡೆದುಕೊಂಡು ನಳನಳಿಸುತ್ತದೆ. ಆದರೆ ಕೆಲವೊಂದು ಪುಟ್ಟ ಮತ್ತು ಕುಗ್ರಾಮಗಳಿಗೆ ಮಳೆಗಾಲ ಅಪಾಯವನ್ನು ತಂದೊಡ್ಡುತ್ತದೆ. ಅವುಗಳು ಹೊರ ಪ್ರಪಂಚದಿಂದ ಪ್ರತ್ಯೇಕಿಸಲ್ಪಡುತ್ತವೆ. ಪ್ರತಿ ಮಳೆಗಾಲದಲ್ಲೂ ನದಿಗಳು ಉಕ್ಕಿ ಹರಿಯುತ್ತವೆ. ಗ್ರಾಮಗಳ ಸಂಪರ್ಕ ಕಡಿತಗೊಳ್ಳುತ್ತದೆ. ಹೀಗಾಗಿ ಜನರು ಅನಿವಾರ್ಯವಾಗಿ ಮರದ ಸೇತುವೆಗಳನ್ನು ಬಳಸಬೇಕಾಗುತ್ತದೆ. ಈ ಸೇತುವೆಗಳು ಗ್ರಾಮೀಣ ಜನರ ಜೀವನಾಡಿಯೂ ಆಗಿರುತ್ತವೆ. ಆದರೆ ಅಸುರಕ್ಷಿತ ಮತ್ತು ಅಸ್ಥಿರವಾಗಿರುವ ಮರದ ಸೇತುವೆಗಳು ಕೆಲವೊಮ್ಮೆ ಪ್ರಾಣಾಪಾಯವನ್ನು ತಂದೊಡ್ಡುತ್ತವೆ. ಅನೇಕ ವರ್ಷಗಳಿಂದ ಗ್ರಾಮೀಣ ಜನರು ನೆರವಿಗಾಗಿ ಗೋಗರೆಯುತ್ತಲೇ ಬರುತ್ತಿದ್ದಾರೆ. ಆದರೆ ಅವರ ಸಂಕಷ್ಟಕ್ಕೆ ಸ್ಪಂದನೆ ಮಾತ್ರ ಮರೀಚಿಕೆಯಾಗಿದೆ. 120 ಅಡಿ ವಿಸ್ತಾರದ ಸಾಂಪ್ರದಾಯಿಕ ಕಾಂಕ್ರೀಟ್ ಸೇತುವೆ ನಿರ್ಮಾಣಕ್ಕೆ ತಗಲುವ ವೆಚ್ಚ 50 ಲಕ್ಷ ರೂಪಾಯಿಗಳು. ಆದರೆ ಹಳೆಯ ವಾಹನಗಳ ಚಾಸಿಸ್ ಬಳಸಿ ಸೇತುವೆ ನಿರ್ಮಿಸುವ ನಾವೀನ್ಯ ವಿಧಾನಕ್ಕೆ ತಗಲುವ ವೆಚ್ಚ 10 ಲಕ್ಷ ರೂಪಾಯಿಗಳು. ಇಂತಹ ಸವಾಲಿನ ಸಂದರ್ಭದಲ್ಲಿ ಭರವಸೆಯ ಬೆಳಕಾಗಿ ಹೊರಹೊಮ್ಮಿದವರು ಬೆಂಗಳೂರಿನ ಸಮಾಜ ಸೇವಕ ಡಾಕ್ಟರ್ ಅರುಣಾಚಲಂ. ಗ್ರಾಮೀಣ ಜನತೆಯ ತುರ್ತು ಅಗತ್ಯವನ್ನು ಈಡೇರಿಸಲು ಅವರು ಒಂದು ಹೆಜ್ಜೆ ಮುಂದಿಟ್ಟಿದ್ದಾರೆ. ಸಮಾಜ ಸೇವೆಗೆ ಹೆಸರುವಾಸಿಯಾಗಿರುವ ಡಾಕ್ಟರ್ ಅರುಣಾಚಲಂ ಅವರು ಅನೇಕ ಪ್ರಶಸ್ತಿ ಪುರಸ್ಕಾರಗಳಿಗೂ ಪಾತ್ರರಾಗಿದ್ದಾರೆ. ಉದಾಹರಣೆಗೆ ಫ್ರಾನ್ಸ್ನ ಕೆವಿಲಿಯರ್ ಅವಾರ್ಡ್, ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ, ಇಂದಿರಾ ಪ್ರಿಯದರ್ಶಿನಿ ಪ್ರಶಸ್ತಿ, ಕೈಗಾರಿಕಾ ರತ್ನ ಪ್ರಶಸ್ತಿ, ಮಿರ್ವ ರತ್ನ ಪ್ರಶಸ್ತಿ, All India Achievers Award, Mother Teresa ಪ್ರಶಸ್ತಿ, ಜೀವಮಾನ ಸಾಧನೆಯ ಪ್ರಶಸ್ತಿ, ಆರ್ಯಭಟ ಪ್ರಶಸ್ತಿ ಮುಂತಾದವು. ಇದೀಗ ಸಹಾನುಭೂತಿ ತುಂಬಿದ ಹೃದಯ ಮತ್ತು ಆವಿಷ್ಕಾರಗಳನ್ನು ಹೊಂದಿದ ಮನಸ್ಸಿನಿಂದ ಅವರು ಜನರ ಬದುಕು ಬದಲಿಸುವಂತಹ ಪರಿಹಾರವನ್ನು ಅನುಷ್ಠಾನಕ್ಕೆ ತರುತ್ತಿದ್ದಾರೆ. ಇಬ್ಬರು ಶ್ರೇಷ್ಠ ವ್ಯಕ್ತಿಗಳು ಜೊತೆಯಾದಾಗ ಮಹತ್ ಕಾರ್ಯ ಜರುಗುತ್ತದೆ ಎಂಬ ಮಾತಿದೆ. ಅದು ಅರುಣಾಚಲಂ ಮತ್ತು ಬೈಂದೂರು ಶಾಸಕ ಗುರುರಾಜ್ ಗಂಟಿಹೊಳೆ ಅವರ ವಿಷಯದಲ್ಲೂ ನಿಜವಾಗಿದೆ. ಇವರಿಬ್ಬರ ನೇತೃತ್ವದಲ್ಲಿ ಎಲ್ಲೂ ಕಾಣಸಿಗದಂತಹ ಯೋಜನೆಯೊಂದು ಕಾರ್ಯಗತಗೊಳ್ಳುತ್ತಿದೆ. ಅದುವೇ ಹಳೆಯ ವಾಹನಗಳ ಚಾಸಿಸ್ ಬಳಸಿ ಕಾಲುಸಂಕ ನಿರ್ಮಾಣ. ಕಮಲಶಿಲೆ ಬಳಿಯ ಎಡಮೊಗೆ ಗ್ರಾಮದಲ್ಲಿ ಈ ರೀತಿಯ ಮೊದಲ ಯೋಜನೆಗೆ ಚಾಲನೆ ನೀಡಲಾಗಿದೆ. ಕ್ಯಾಪ್ಟನ್ ರಮೇಶ್ ಅರುಣಾಚಲಂ ಅವರ ಮಾರ್ಗದರ್ಶನ ಮತ್ತು ಇಂಜಿನಿಯರ್ ಚಂದ್ರಮೌಳಿ ಅವರ ತಾಂತ್ರಿಕ ನೆರವು ಹಾಗೂ ಪ್ರಾಣೇಶ್ ಅವರ ಮೇಲ್ವಿಚಾರಣೆಯಲ್ಲಿ Samruddha Byndoor ಟ್ರಸ್ಟ್ ಮತ್ತು ಸ್ವಯಂ ಸೇವಕರು ಈ ಮೂಲ ಮಾದರಿಯ ಯೋಜನೆಯ ಅಂತಿಮ ಹಂತವನ್ನು ತಲುಪಿದ್ದಾರೆ. ಮೂಲ ಮಾದರಿಯಾಗಿ ಈ ಸೇತುವೆಯನ್ನು ನಿರ್ಮಿಸಿರುವ ಕಾರಣ ಹೆಚ್ಚಿನ ಆರಂಭಿಕ ವೆಚ್ಚಕ್ಕೆ ಕಾರಣವಾಯಿತು. ಆದರೆ ಒಮ್ಮೆ ಪೂರ್ಣಗೊಂಡ ಬಳಿಕ ಅದು ಸಾರ್ವಜನಿಕ ಸಹಭಾಗಿತ್ವ ಮತ್ತು ನಾವೀನ್ಯತೆಯ ಚಿಂತನೆಗಳಿಂದ ಏನನ್ನು ಸಾಧಿಸಬಹುದು ಎಂಬುದಕ್ಕೆ ಸಾಕ್ಷಿಯಾಗಿ ನಿಲ್ಲುತ್ತದೆ. ಉಡುಪಿ ಜಿಲ್ಲೆಯೊಂದರಲ್ಲೇ 300ಕ್ಕೂ ಹೆಚ್ಚು ಸ್ಥಳಗಳು ಇದೇ ರೀತಿಯ ಸವಾಲುಗಳನ್ನು ಎದುರಿಸುತ್ತಿವೆ. ಈ ಪ್ರತ್ಯೇಕ ಹಳ್ಳಿಗಳಿಗೆ ಸುರಕ್ಷತೆ ಮತ್ತು ಸಂಪರ್ಕವನ್ನು ಖಚಿತಪಡಿಸಿಕೊಳ್ಳಲು 100 ಸೇತುವೆಗಳನ್ನು ನಿರ್ಮಿಸುವುದು ನಮ್ಮ ಗುರಿಯಾಗಿದೆ. ಈ ಗುರಿಯನ್ನು ತಲುಪಲು ನಮಗೆ ಸಹಾಯ ಮಾಡಲು ನಾವು ಸಾರ್ವಜನಿಕ ದಾನಿಗಳನ್ನು ಹುಡುಕುತ್ತಿದ್ದೇವೆ. ನಾವು ಜೊತೆಗೂಡಿದರೆ ಭರವಸೆ ಮತ್ತು ಬದಲಾವಣೆಯ ಸೇತುವೆ ನಿರ್ಮಾಣ ಮಾಡಬಹುದು. ಬನ್ನಿ, ಈ ಬದುಕು ಬದಲಾಯಿಸುವ ಉಪಕ್ರಮದಲ್ಲಿ ನಮಗೆ ನೆರವಾಗಿ. ನಾವು ಜೊತೆಯಾಗಿ ಸುರಕ್ಷಿತ, ಉಜ್ವಲ ಭವಿಷ್ಯವನ್ನು ಎಲ್ಲರಿಗಾಗಿ ನಿರ್ಮಿಸೋಣ.